ಹ್ಮ್. ಹತ್ತಳಿನ ಬರೋದೇ ಹೌದಾ?
ಅಂದ್ರೆ ಅವರು ಬೇಟೆ ಆಡಕ್ಕೆ ಹೋಗ್ತಿರ್ತಾರಲ್ಲ, ಹೋದಾಗ ಎಷ್ಟು ಗಂಟೆಗೆ ಬಂದು ಗೂಡು ಸೇರ್ಕೊಂಡಿದ್ರು?
ಅವ್ರು ಬರ್ಬೋದು, ನೈಟ್ ಟೈಮ್ ಬಂದು ಸೇರ್ಕೊಂತಿದ್ರು ಅವ್ರು.
ಅಲ್ಲ, ರಾತ್ರಿ ಆಗ್ಬಿಟ್ರೆ ಬಂದ್ಬಿಡ್ತಾರೆ ಅವ್ರು.
ರಾತ್ರಿ ಆಗತ್ತಡ ಬಂದ್ಬಿಡ್ತಿದ್ರು. ಯಾಕಂತ ಕೇಳಿ, ರಾತ್ರಿ ಆಗತ್ತಡ ಪ್ರಾಣಿ ಪಕ್ಷಿ ಜಾಸ್ತಿ ಅಲ್ಲ ಅಡ್ಡಾಡೋದು.
ಜಾಸ್ತಿ ಆಗ್ತಾರಲ್ಲ, ಬಂದು ಸೇರ್ಕೊಂಡ್ಬಿಡ್ತಾರೆ ಗೂಡಿಗೆ.
ಬಂದು ಗುಡಿ ಸೇರ್ಕೊಂತಿದ್ರು.
ಯಾವ ಅಟ್ಯಾಕ್ ಮಾಡಿಬಿಡ್ತಾರ ಚಿರತೆ, ಕರಡಿ ಅವೆಲ್ಲ.
ಅದು ನೋಡು, ಅದ್ರ ಒಳಗಡೆ ಅದಕ್ಕೆ ಅವ್ರು ಅದೇ ಬಾಗಿಲಿದ್ದಂಗೆ ಐತಿ, ಇಲ್ಲಿ ಐತಲ್ಲ ಅದು.
ಇದೇ ಬಾಯಲ್ಲಿ ಮುಚ್ಚಿದ.
ಇದೇ ಎತ್ತಿಟ್ಕೊಂತಿದ್ರು ಅದನ್ನ.
ಅದ ಹಾಕದಾಗಿಲ್ಲ ಅದು ನೋಡು ಎಷ್ಟು ಒಯ್ಯದ. ಈಗಿನ ಕಾಲ ಜನ ಎತ್ತಾರ ಅದನ್ನ.
ಅದು ಎತ್ತತು ಅಲ್ಲಿ ನಾವು ಅರ್ಧನೇ ಎತ್ತೀವಿ ಅದ್ರಾಗ.
ಸಮೋಸ ಅಂತೆ, ಪರೋಟ.
ಇದು ಸಮೋಸ, ಪರೋಟ, ಆ ಪಾನಿಪುರಿ, ಆ ಗೋಬಿ ಮಂಚೂರಿ.
ಅವು ತಿಂದು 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 ತಿಂದ ಹೊಟ್ಟೆ ಬಂದ್ ಮಾತ್ರ ಬಸ್ ಬಂದ್
ಹೊಟ್ಟೆ ಬಂದೈತಿ, ತಲೆ ಬಂದೈತಿ, ಬುರ್ರಲ್ಲೇ ಅದು.
<laughs>
ಓಕೆ, ಕಟ್ ಮಾಡಿ ಅದು.
ಸಾಕತ್ತತ್ತೆ.
ಸ್ಟಾರ್ಟ್ ಆಯ್ತು ಇವಾಗ.
ಆಗೈತೆ ಹಿಂಗೆ ನೋಡಿ ಇವಾಗ ಇಲ್ಲಿ.
ಹೇಳ ಸ್ವಲ್ಪ ಈ ಕಡೆ ನೋಡಪ್ಪ.
ಇಲ್ಲಿವರೆಗೂ ಈ ವಿಡಿಯೋವನ್ನು ನೋಡಿರುವಂತಹ ಎಲ್ಲ ಸ್ನೇಹಿತರಿಗೂ ಹಾಗೂ ಎಲ್ಲ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರುವಂತಹ ಎಲ್ಲ ಪ್ರೇಕ್ಷಕರಿಗೂ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಒತ್ತುವುದರ ಮುಖಾಂತರ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ.
ಓಕೆ, ಬಾಯ್. ಕಟ್ ಮಾಡ.
ನೆಕ್ಸ್ಟ್.
ತಡಿ ಒಂದು ನಿಮಿಷ.
ಸುತ್ತ ಹಂಗೆ ಬಾ, ಹಂಗೆ ಹಂಗೆ ಬಂದು ಹಂಗೆ ತೋರಿಸ್ಬೇಕು. ಅದಕ್ಕೆ ನೀಲಿ ಹತ್ತೈತೆ ನೋಡಿ ಹಸ್ರದ.
ಹತ್ತೈತೆ ಸುಮ್ಮನೆ.
ಮಾಡ್ತವೆ.
ಹ್ಞೂ.
ನೋಡಿ ಸ್ನೇಹಿತರೆ, ಇದು ಆಗಿನ ಕಾಲದ ಆದಿಮಾನವರ ವಾಸ ಮಾಡಿರುವಂತಹ ಒಂದು ಸ್ಥಳ. ಹಾಗೂ ಇಲ್ಲಿ ನೋಡ್ಬೋದು, ತಾವೇ ಇರುವುದಕ್ಕೆ ಹಾಗೂ ನೆಲೆಯಾಗುವುದಕ್ಕೆ ಇಲ್ಲಿ ತಮ್ಮದೇ ಆದಂತಹ ಒಂದು ಚಿಕ್ಕದಾದಂತಹ ಒಂದು ಮನೆಯನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ. ಅದು ಯಾವ ಥರ ಐತಪ್ಪ ಅಂದ್ರೆ ನಿಮಗೆ ಸುತ್ತ ಒಂದು ನಾಲ್ಕು ಬಂಡೆಯನ್ನು ಹೂಣಿ ಮೇಲೆ ಚಪ್ಪಟೆ ಆಗಿರುವಂತಹ ಒಂದು ಬಂಡೆಯನ್ನು ಮೇಲ್ಛಾವಣಿಯಾಗಿ ಬಳಸುತ್ತಾರೆ. ಅದೇ ರೀತಿಯಾಗಿ ಎಷ್ಟೋ ವಿವಿಧ ರೀತಿಯಾದಂತಹ ಇಲ್ಲಿ ನಿವಾಸಗಳನ್ನು ಕಾಣಬಹುದು.
ನನಗೆ ಬಿಸಿಲು ಬಡಿತದೆ.
ಆದಿಮಾನವರು ವಾಸ ಮಾಡಿರುವಂತಹ ಒಂದು ಮೂಲ ಸ್ಥಳವಾಗಿದೆ ಇದು. ಇನ್ನೂ ಅನೇಕ ರೀತಿಯಲ್ಲಿ ಗುಡ್ಡಗಾಡುಗಳಲ್ಲಿ ಆದಿಮಾನವರು ವಾಸ ಮಾಡಿದ್ದಾರೆಂದು ಈ ಕುರುಹುಗಳು, ಪ್ರಮುಖವಾಗಿ ಕುರುಹುಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ.
ಸ್ವಲ್ಪ ಮ್ಯಾಗ ಕೈ ಎತ್ತ.
ಅಂತ ಇದ್ರು ಅಂತಂದು ಆಗಿನ ಆದಿಮಾನವರು ಇರ್ಬೋದು, ಮನುಷ್ಯರು ಇದ್ರು.
ನೋಡಿ, ಅಲ್ಲಿ ಒಳಗಡೆ ಹೋಗುತ್ತಿರುವ ಬಾಗಿಲಿದೆ. ಆ ಬಾಗಿಲು ಒಳಗಡೆ ಅವರು ವಾಸ ಮಾಡ್ತಿರೋದು. ಅದು ಒಂದು ಕುರಿ ಫಲವಿದೆ.
ಹೀಗೆ ಮಾಡ್ತಕ್ಕ ಹಿಂಗ ಇವಾಗ.
ಹೋಗೋಣ. ಓಕೆ.
ವಿಡಿಯೋ ಹತ್ರ ಕಟ್ ಮಾಡು.
ಯಾರೋ ಹೆಣ್ಮಕ್ಳು ಬಂದಾರ ನೋಡಿ ಇಲ್ಲಿ.
ಕಟ್ ಮಾಡಲಿ ಯಪ್ಪ, ಹೆಣ್ಮಕ್ಳು ಬಂದಾರ, ಅವ್ರು ಬಂದಾರ, ಇವ್ರು ಬಂದಾರ. ತೆಳ್ಳಗೆ ಇರ್ತದ್ರ ತಳ್ಳಗ ಒಂದು 5 ಅಡಿ 9 ಅಡಿ ಇರ್ತದ ಅಲ್ಲ.
ಹೈಟ್ ಜಾಸ್ತಿ ಇರ್ತದೆ.
ಹೈಟ್ ಜಾಸ್ತಿ, ತಳ್ಳಗ ಅಂದ್ರೆ ಅದು ಜಾಸ್ತಿ ದಪ್ಪ ಇರ್ತಿದ್ದಿಲ್ಲ. ಅದಕ್ಕೋಸ್ಕರ ಅಷ್ಟೇ ಮಾಡ್ಕೊಂಡ್ರ ಕಿಂಡಿ ಬಾಗಿಲ.
ದೊಡ್ಡ ಆಳಲ್ಲ ಇವ್ರ ಅವಾಗಿನ ಜನ್ರೇಷನ್ಗೆ ನಾವು.
ಕಾಲು ಹೆಂಗ ಸಾಸಿದ್ರ ಉದ್ದಕ್ಕೆ, ಮತ್ತೆ ಕಾಲು ಬಡಿದವಲ್ಲ, ಹೆಂಗ್ ಮಾಡಿದ್ರು ಮತ್ತೆ? ಅಂದ್ರೆ ಮೋಸ್ಟ್ ಇಷ್ಟೇ ಒಂದು.
ಮನೆ ಕಟ್ಟಿ ಹೋಗೋಣ ನಾವು ಇಲ್ರ.
ಆ ಮನುಷ್ಯರು ಬರೀ ಮತ್ತೆ ಒದ್ಬಿಟ್ರು ಬಂದು ಯಾರು. ಅಲ್ಲ, ಒಂದು ಕಲ್ಲನ್ನ ಎತ್ತಿಡೋದಾತ್ ನಮಗೆ.
ಏ, ಸಣ್ಣದು ಕಟ್ಟಿ ಹೋಗೋಣ ಇರ್ತೈತೆ ಕೂನ.
ಅದು ಗಾಳಿ ಬಂದು ಬರ್ತದೆ. ಕಿಂಡಿ.
ಚಿತ್ತಪತ್ಲೆ ನೋಡಿದ ಎಲ್ಲಿ ಆಗಿದೆ ಗಿಡ. ಸ್ವಲ್ಪ ನೀರಿನ ಅಂಶ ಸಿಕ್ತಂದ್ರೆ ಗಿಡಗಳು ಹಂಗ ಎದ್ದು ಬಿಡ್ತಾವ ನೋಡಿ. ಇಲ್ಲ ಇಲ್ಲ, ಇದು ಬಗ್ಗವಲ್ತು ಇದು ಕಲ್ಲು ಸ್ಥಳ. ಯಪ್ಪ, ನಮ್ಮ ಕೈಲಿ ಆಗಲ್ಲ. ಎದ್ರದಾಗಿರ್ಬೋದು ಇಲ್ಲಿ ಕಾಯಿ ಹೆಂಗ ಅದು ಗಜಗದ ಕಾಯಿ ಇದ್ದಂಗೆ ಅದು. ಶೇಂಗಾ ಆಗ್ಯಾವ ನೋಡಿ ಇಲ್ಲಿಗ.
ಅವಾಗಿನ ಜನರೇಷನ್ ಸರ ಎಂಬುದೇ ಗೊತ್ತಿಲ್ಲ.
ನೀನು ಅಲ್ಲಿಗೆ ಹೋದೆ, ದೂರ ಹೋದೆ.
ಹಾ.
ಮನುಷ್ಯರು ಬಂದಾಗ ಬಾಯಲ್ಲಿ ಬರೀ ಮನುಷ್ಯರು.
ಮನುಷ್ಯರು ಬಂದಾಗ ಅವಾಗ ಆಗಿರೋದು. ಇವಾಗಿನ ನಾವು ಅದೀವರಲ್ಲ, ಇವಾಗಿನ ಮಾನವರು ಎಲ್ಲರೂ ಕೆಟ್ಟವ್ರ, ಚಲೋ ಅಂತ ಯಾರಿಲ್ಲ. ಏನು ಹೌದಾ ಅಲ್ಲ? ಚಲೋ ಅಂತ ಒಬ್ಬತ್ತ ನೋಡಪ್ಪ. ಏನು ಪರಮಾತ್ಮ ಯೇಸು ಪ್ರಭು ಅಲ್ಲಾನು ಏನು ಪರಮಾತ್ಮ. ಲೇ ಇಂಥ ಬಾಲಿ ಏಯ್ ಕಟ್ ಮಾಡೋದ್ನ.
ಕಟ್ ಮಾಡಿದ್ರೆ ಮಸ್ತ್ ಕಾಣ್ತದೆ ಹಿಂಗೆ.
ಕಟ್ ಮಾಡ.
ಇಲ್ಲಿಂದ ಅಂದೆ.
ಒಂದು ಫೋಟೋ ತೆಗಿಲಿದ್ರ.
ಇಲ್ಲಿ ಬಾ, ಅಲ್ಲಿಂದ ಅಲ್ಲಿಂದ ಹಂಗಿಂದ್ರ.
ತಡಿ.
ಅಲ್ಲಿಂದ್ರ ರೀ ಏನಂದ್ರ.
ಇವಾಗಿನ ಜನ್ರೇಷನ್ ಲೇ, ಅವಾಗಿನ ಜನ್ರೇಷನ್ 8 ಫೀಟ್ ಇದೆ ಇದು ಮನೆ. 8 ಫೀಟಲ್ಲಿ ನಾವು ಯಾಕಂದ್ರೆ ಕಾರ್ಮಿಕರು, ನಾವು ವರ್ಕರ್, 8 ಫೀಟ್ ಮನೆ ಇದು.
ಎಂ ಸಿ ರಾಮ್ ಹೊಡ್ದಾಗ ಏನ್ರಿ ಕುಂತ ಎಂತ MC Ram ಹೊಡೆದು ಬಾಯಿ ಬೇರೆ ಹೊಡ್ದಾಗ ಏನ್ ಅವ್ರು ಎಲ್ಲೇ ನಾನು ಗುಡಕಿ.
ನೋಡ್ತಾರೆ
ಎಲ್ಲ ಮನೇಲೇವಾ ಬಿದ್ದಾವು.
ಮನುಷ್ಯ. ಮನುಷ್ಯ ಅಳಿದ್ಕೊಂಡ್ ಹೋಗ್ಬಿಡ್ತಾನೆ.
ಹಾಂ.
ಮನುಷ್ಯ ಬಿದ್ದ.
ಹ್ಞೂ, ಬಿದ್ದಾವು.
ಒಳ ಜಿಗ್ಗಿದ್ದ ಎಲ್ಲ.
ಒಂದು 100 ಜನ ಇರ್ತಾರೆ ಬಿಡಕ್ಕೆ.
ಹ್ಞೂ.
ಜಾಸ್ತಿ ಅದಾವ ಮನೆ ಅಲ್ಲ.
ನೀರು ನಿಂತು, ನೀರು ನಿಂತ್ಕೊಂಡು ಇಲ್ಲಿ.
ನೀರಿಂದ ಅಲ್ಲ, ಮಳೆ ಮಳೆ ಬಂದ ಮೊನ್ನೆ ಮಳೆ ಬರ್ತದೆ.
ನೋಡ, ಲೂಟ್ ಐತೆ ನೋಡಿ.
ಇಲ್ಲಿ ಬಾಗಿಲು ಇರ್ತೈತಿ, ಇಲ್ಲಿ ಕುರಿ.
ಅವೆಲ್ಲ ಅದಕ್ಕೆ ಅನ್ಕಲ್ಲ ಎಲ್ಲ ಕಂಟ್ರೋಲ್.
ಒಳಗೆ ಏನಿದೆ ನೋಡಿ. ಅಲ್ಲಿ ಹೋಗ್ರ ಈ ಕಡೆ ನೋಡಿ, ಒಳಗೆ ನೋಡಿ. ಒಳಗೆ ಕೈ ಇಡೋದು ಒಳಗೆ.
ಈ ಕಡೆ ಹಾಕ್ಲಾ?
ಇಲ್ಲಿ ಬಂಡೆ ಹೆಂಗೈತೆ?
ನೋಡ ಹೆಂಗೈತೆ.
ಹ್ಞೂ.
ಕ್ಲೀನ್ ಐತಲ್ಲ. ಕೆಳಗೊಂದು ಬಂಡೆ ಹಚ್ಚಿದಾರೆ.
ಕೆಳಗೆ ಬಂಡೆ ಹಾಕ್ಸ್ಕೊಂಡ್ರಿ ಮಕ್ಕಂಬಿಟ್ರೆ ಬೇಸಾದ್ರ ಮಕ್ಕಳು. ಹೋಗ ರಗ್ಗಿಲ್ಲ, ಚಾದರ ಇಲ್ಲ, ಉಳಾನ ಇಲ್ಲ, ಬೆಡ್ಶೀಟ್ ಇಲ್ಲ. ಅವರ ಒಂದು ಕೂದಲನೇ ಬೆಡ್ಶೀಟ್ ಕೂದಲನೇ.
ಇದರಲ್ಲಿ ಈಟ್ ಬಂಡೆ ಈಟ್ ಬರ್ತಾವ.
ಬಂಡೆ ಕಾವಲ್ಲಿ.
ಕಾವಲ್ಲ ಅಂತ.
ಅವು ಬಂಡೆ ಐತಾಗ ತಂಪುನೂ ಆಗಲ್ಲ, ಐತಾಗ ಕಾವುನೂ ಆಗಲ್ಲ ಅದು.
ತಂಪೆಲ್ಲ ಬಿಸಿಲುಗಾಲದಾಗ ತಂಪು ಇರ್ತೈತೆ.
ಕಾಯಲ್ಲ ಅದು ಬಂಡೆ, ಕಾಯ್ದ್ರಲ್ಲ ಅವ್ರಿಗೆ ಆಗದ.
ಚಳಿಗಾಲದಾಗ ಫುಲ್ ಕಾವು ಇದು ಇರ್ತೈತೆ, ಬಿಸಿ. ಸರ್ಕಾರಕ್ಕಿನ್ನೂ ಸೇರಿಲ್ಲ ಇಲ್ಲಿ ಅದು.
ಹಾಂ.
ಸರ್ಕಾರಕ್ಕಿನ್ನೂ ಸೇರಿಲ್ಲ ಇದು.
ಹೌದು, ಹೌದಲ್ಲ,
ಐತೆ ಬಿಡ, ಸೇರೈತೆ. ಅಂದ್ರೆ ಹಾನಿ ಮಾಡಂಗಿಲ್ಲ ಯಾವ್ದು ಐತೆ. ಬಂಡೆ ಕಲ್ಲುಗಳನ್ನ ತಗೊಳಂಗಿಲ್ಲ.
ಸೇರುತ್ತೆ ಸೇರುತ್ತೆ. ಇದು ಯಾವ ಥರ ಸೇರುತ್ತಲ್ಲ.
ಕಟ್ ಮಾಡೋಣ ಬಿಡಿ, ಸಾಕ ಬಿಡಿ, ಸಾಕ. ಶಿಲಾಚಿತ್ರಗಳು.
ಎಲ್ಲಿದಾವೆ ಚಿತ್ರ? ಇದೆ ಲಾಸ್ಟಲ್ಲಿ.
ಮಾರ್ಕ್ ಮಾಡಿ ಅಲ್ಲಿ ಬಜೆಟ್ಗೆ
ಸ್ವಲ್ಪ ಕೂತ್ಕೊಳ್ಳಿ ನೋಡಿ, ಅದಕ್ಕೆ ನಾನು ಬರ್ತ, ನಾನು ನೋಡೋದಲ್ಲ.
ಒಲ್ಲೆ.
ಮೆಲ್ಲಕ್ಕ ಬಿಟ್ಟು ಬಿಡಿ, ಫೋನ್ ನಡ್ಕಿದ್ ಬಿಟ್ಟಿದ್ಯಾ? ತಿಮ್ಮ. ಸೌಂಡ್ ಬರ್ತದೆ ತಿಮ್ಮ.
ಅಯ್ಯಪ್ಪ.
ಏನು ಓದತ್ತಲ್ಲ, ಏನು ಓದಂಗೆ ಕಾಣಿಸಲ್ಲ.
ಇಲ್ಲೇ.
ಏ, ಎಲ್ಲಿದ ಇಲ್ಲ ಶಿಲಾಚಿತ್ರ ಇಲ್ಲ?
ಮುಂದೆ ಇರ್ತಾರೆ.
ಹಾಂ.
ಇಲ್ಲಿ ಮಾರ್ಕ್ ಏನು ಕಾಣ್ತ ಮಾರ್ಕ್?
ಇಲ್ಲ, ಮಾರ್ಕ್ ಎಲ್ಲಿ ಇಲ್ಲ.
ಇಲ್ಲಿ ಬಾಣದ ಗುರ್ತು ಹಾಕಿಲ್ಲ, ಹಿಂಗೆ ಹೋಗಂತಂದ.
ಅದೊಂದೇ ಹಾಕ್ಯಾರ, ಇಲ್ಲ.
ನೋಡ್ತಾರೆ ಕಡೆ ಅಲ್ಲೇ.
ಲೇ ಲೇ ಲೇ, ಸರ್ಕ ಸರ್ಕ ಸರ್ಕ. ಏ, ಶಿಲೆ ಚಿತ್ರ ಹಾಕ್ಯಾರ.
ಇದ್ದಂಗೆ ವಾಪಸ್ ಇದಕ್ಕೆ ಏರೋದು ಏನು ನಮ್ಮ ಮಕ್ಕಳ.
ಮೋಸ್ಟ್ ಕೊಲ್ಲದ್ವಲ್ಲ ಅವು ಕಲ್ಲಿ ಇರ್ಬೇಕಂತ ಇಲ್ಲಿ ಐತ್ರಿ, ಹಿಂಗೆ ಹಾಕ್ಯಾರ ಮಾರ್ಕ.
ಎಲ್ಲಿ ಇವಾಗ ಬಂದ್ವಿ ಅಲ್ಲಿ ಅವಲ್ಲನ?
ಈ ಥರ ಲೈ.
ಇವಾಗ ಬಂದು ಯಾವ್ದು ದಾರಿ ಇದು ಹೌದಾ?
ಇದು ಅದು.
ಏ
ಬಾಬಾ.
ಅರೇ ಪೋತ್ನ ದಿದ್ದಿದ್ದಂಗೆ ಇದೀನಿ ನಾನು.
ಒಂದು ಶಿಲಾ ಚಿತ್ರ ಅಂತ ಹಾಕ್ಯಾರ ಗಾರ್ಡನ್.
ಸುಮ್ಮನೆ ಹಾಕಿರ್ತಾರೆ ಅಷ್ಟೇ.
ಅದಾವಲ್ಲೇ, ಸುಮ್ಮನೆ ಆಗತ್ತಲ್ಲ.
ಅದಕ್ಕೆ ಇರ್ತಾವ ಅನ್ಕ ನಾವು ಕಲ್ಲಿಗೆ ನಾವು.
ಕಲ್ಲಿಗೆ ಅದು ಅಲ್ಲಿ ಎಲ್ದು ಗುಂಡದವಲ್ಲ.
ಹ್ಞೂ, ಸಾಪನ್ ಕಲ್ಲಿಗೆ ಇರ್ತಾವ.
ನಾಲ್ಕರ ಹಂಗೆ ಬಂತು ಅದು ಹಂಗೆ ನೋಡೋಣ.
ಏ ಏಸಿದ್ದಂಗೆ ಐತಿ ಅದ್ರ ಒಳಗೆ.
ಹ್ಞೂ.
ಏ ಇದಕ್ಕದಾವ ಏ ಏನು ಇಲ್ಲಿ ಶಿಲಾಚಿತ್ರಗಳನ್ನು ನೋಡಿ ಎಲ್ಲಿಗೆ ಹೋಗಿ ಅಂತಂದು ಅದು ದಾರಿ ಸ್ಟೇಟ್ ದಾರಿ ಹಾಕಿರೋ ಅವ್ರು ಮಾರ್ಕ.
ಹ್ಞೂ.
ಇಲ್ಲೇ ಶಿಲಾಚಿತ್ರ.
ಹಂಗವ.
ಅದೇ ಹಿಂಗೆ ಹೋಗಪ್ಪ, ಹಿಂಗೆ ಬಂತ ದಾರಿ.
ಓದಂತಡಿ.
ಶಿಲಾ ಚಿತ್ರಗಳ.
2000 ವರ್ಷಗಳ ಹಿಂದೆ.
ನೋಡಿ ಸ್ನೇಹಿತರೆ, ಆಗಿನ ಕಾಲಘಟ್ಟದಲ್ಲಿ ರೇಖಾಚಿತ್ರಗಳನ್ನು ಬೃಹತ್ತಾದ ಬಂಡೆಗಳ ಮೇಲೆ ಹಂದಿಯ ರಕ್ತದಿಂದ ಚಿತ್ರಿಸಲಾಗಿದೆ ಸ್ನೇಹಿತರೆ.
ಏ ಅಷ್ಟೇ ಅದ. ಆಗಿಲ್ಲ.
3000 ವರ್ಷಗಳ ಹಿಂದಿನ ರೇಖಾಚಿತ್ರಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಬಂಡೆಯ ಮೇಲೆ ಚಿತ್ರಿಸುವುದನ್ನು ನೋಡಬಹುದಾಗಿದೆ ಸ್ನೇಹಿತರೆ. ಎತ್ತು ಆಗಿರಬಹುದು, ಎಲ್ಲ ರೀತಿಯ ಚಿತ್ರಗಳನ್ನು ಇಲ್ಲಿ ಕಾಣಬಹುದಾಗಿದೆ.
ಈ ಕಡೆ ನೋಡಪ್ಪ, ಫಾರೆಸ್ಟ್ ಆಫೀಸರ್.
ನೇಗಿಲನ್ನು ಓಡಿಸುವಂತಹ ಚಿತ್ರವನ್ನು ಸಹ
ಇಲ್ಲ.
ಎಡಬದಿಯಲ್ಲಿ ಕಾಣಬಹುದು. ಅಲ್ಲೇ ಬೃಹತ್ತಾದಂತಹ.
ಎಲ್ಲರಿಗೂ ಇಲ್ಲಿಯವರೆಗೂ ನಮ್ಮ ಚಾನಲನ್ನು, ನಮ್ಮ ವಿಡಿಯೋವನ್ನು ನೋಡಿರುವಂತಹ ಎಲ್ಲ ವೀಕ್ಷಕರಿಗೂ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತುವುದರ ಮುಖಾಂತರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವತ್ತು ಹಿರೇಬೆಣಕಲ್ಲಿನ ಹಳೆ ಶಿಲಾಯುಗ ಬೃಹತ್ ಶಿಲಾಯುಗದ ಸಮಾಧಿ ನೆಲೆ ಹಾಗೂ ಅಲ್ಲಿರುವಂತಹ ಹಳೆಯ ಕಾಲದ ಸಮಾಧಿಗಳನ್ನು ನೋಡಿದ್ದೀರಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹೋಗಿ ಬನ್ನಿ, ಮತ್ತೊಂದು ವಿಡಿಯೋ.
ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಹೋಗಿ ಬನ್ನಿ, ಶುಭವಾಗಲಿ ಸ್ನೇಹಿತರೆ.